Bangalore ಇನ ಈದ್ಗಾ ಮೈದಾನದಲ್ಲಿ ಮಿಲಾದುನ್ನಬಿ ಕಾರ್ಯಕ್ರಮ ಮಾಡೋದ್ರಿಂದ ಯಾರಿಗೆ ತೊಂದರೆ ಇದೆ? ಈ ಕಾರ್ಯಕ್ರಮದಲ್ಲಿ ಇರಾಕು, ಸೌದಿ ಅರೇಬಿಯಾ, ಯಮನ್ ಅತಿಥಿಗಳು ಭಾಗವಹಿಸುವುದಕ್ಕೆ ಯಾರ ಆಕ್ಷೇಪ ಇದೆ? ವೈಯಕ್ತಿಕವಾಗಿ ನೀವು ಕೇಳಿದರೆ ಯಾರಲ್ಲೂ ಆಕ್ಷೇಪ ಇರುವ ಸಾಧ್ಯತೆ ಇಲ್ಲವೇ ಇಲ್ಲ. ಹಿಂದುವಿಗೂ ತೊಂದರೆ ಇಲ್ಲ, ಮುಸ್ಲಿಮನಿಗೂ ತೊಂದರೆ ಇಲ್ಲ, Congressಗೂ ತೊಂದರೆ ಇಲ್ಲ, BJPಗೂ ತೊಂದರೆ ಇಲ್ಲ. ಈ ಬಗ್ಗೆ ದೂರು ಕೊಟ್ಟಿರುವ ನ್ಯಾಯವಾದಿ ಗಿರೀಶ್ ಭಾರದ್ವಾಜ್ಗೂ ತೊಂದರೆ ಇರುವ ಸಾಧ್ಯತೆಯೇ ಇಲ್ಲ. ಮತ್ತೇಕೆ ದೂರು, ಮತ್ತೇಕೆ ವಿರೋಧ, ಮತ್ತೇಕೆ ಆಕ್ಷೇಪ ಎಂದು ನೀವು ಪ್ರಶ್ನಿಸಬಹುದು. ನಿಜವಾದ ವಿರೋಧ ಆ ಕಾರ್ಯಕ್ರಮಕ್ಕೆ ಅಲ್ಲ, ಅದರಲ್ಲಿ ಭಾಗವಹಿಸುವ ಗೆಸ್ಟ್ಗಳಿಗೂ ಅಲ್ಲ. ಮತ್ತೇನು ಅಂದರೆ ಹೇಳ್ತೇನೆ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news channel ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಗೆಳೆಯರು ಮತ್ತು ಕುಟುಂಬಿಕರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನಾನೊಂದು video ವೀಕ್ಷಿಸಿದೆ. Dakshina kannada ಮತ್ತು ಉಡುಪಿ ಜಿಲ್ಲೆಯ ಪ್ರಮುಖ ಧಾರ್ಮಿಕ, ಸಾಮಾಜಿಕ ಮತ್ತು ಕಲಾರಂಗದ ಪ್ರಮುಖರು ಸೇರಿ ನಡೆಸಿದ ಸಭೆ. ರಾತ್ರಿ 10 ಗಂಟೆಯಿಂದ ಮೈಕ್ ನಿಷೇಧಿಸಿರುವುದಕ್ಕೆ ಈ ಸಭೆಯಲ್ಲಿ ತೀವ್ರ ವಿರೋಧ ವ್ಯಕ್ತವಾಯಿತು. ಸಾಮಾನ್ಯವಾಗಿ ಯಕ್ಷಗಾನ, ನಾಟಕ ಇತ್ಯಾದಿಗಳು ಆರಂಭವಾಗುವುದೇ ರಾತ್ರಿ 9 ಗಂಟೆಯ ನಂತರ. ಜಾತ್ರೆಗಳು ಕೂಡ ಹಾಗೆಯೇ ಮಧ್ಯರಾತ್ರಿಯವರೆಗೂ ನಡೆಯುತ್ತೆ. ಹೀಗಿರುವಾಗ ಮೈಕ್ ನಿಷೇಧಿಸುವುದರಿಂದ ಆಗುವ ಪರಿಣಾಮ ಸಣ್ಣದಲ್ಲ. ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ರಾತ್ರಿ 10 ಗಂಟೆಯ ಮೊದಲೇ ಮಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ಈ ಬಗ್ಗೆ ಆ ಸಭೆಯಲ್ಲಿ ವ್ಯಕ್ತವಾದ ಕಾಳಜಿ ಖಂಡಿತ ಅರ್ಥ ಆಗತ್ತೆ. ಈ ಮೈಕ್ ನಿಷೇಧ ಇಡೀ Karnataka ದ ಉದ್ದಕ್ಕೂ ಇದೆಯಾ ಅಥವಾ Dakshina kannada ಉಡುಪಿಯಲ್ಲಿ ಮಾತ್ರವಾ ಎಂಬ ಪ್ರಶ್ನೆಯನ್ನು ಕೂಡ ಒಬ್ಬರು ಕೇಳಿದರು.
ಇದು Dakshina kannada ಜಿಲ್ಲೆಗೆ ಮಾತ್ರ ಯಾಕೆ ಸೀಮಿತ ಅಂತ ಹೇಳಿ, ಬೇರೆ ಕಡೆ ಇಲ್ಲಲ್ಲ ಈ ಪ್ರಾಬ್ಲಮ್. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಆದ್ರೆ ಇಡೀ ದೇಶಕ್ಕೆ ಬರಬೇಕಲ್ಲ ಇದು.
ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೆ ಮೈಕ್ ಬಳಕೆ ನಿಷೇಧಿಸಬೇಕು ಎಂದು ಸುಪ್ರೀಂ ಕೋರ್ಟ್ ಹೇಳಿದ್ದನ್ನೇ ಆಯುಧವಾಗಿ ಬಳಸಿಕೊಂಡು ಬೊಮ್ಮಾಯಿ ಸರ್ಕಾರದ ಅವಧಿಯಲ್ಲಿ ಅವರದೇ ಪಕ್ಷದ ನಾಯಕರು, ಕಾರ್ಯಕರ್ತರು ಮತ್ತು ಬೆಂಬಲಿಗ ಸಂಘಟನೆಗಳು ಮೊದಲಾಗಿ ಇಲ್ಲಿ ರಂಪಾಟ ನಡೆಸಿದವು. ಮಸೀದಿಯ ಮುಂದೆ ಬೆಳಗ್ಗೆ ಹನುಮಾನ್ ಚಾಲೀಸ ಪಠಿಸ್ತೇನೆ ಎಂದು ಮುತಾಲಿಕ್ ಬೆದರಿಕೆ ಹಾಕಿದ್ರು. ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸಲಾಯಿತು. ಅಂತಿಮವಾಗಿ ಬೊಮ್ಮಾಯಿ ಸರ್ಕಾರ ಕಾನೂನು ಜಾರಿ ಮಾಡಿತು. ಮುಸ್ಲಿಮರಿಗೆ ತಕ್ಕ ಪಾಠ ಕಲಿಸಲಾಯಿತು ಎಂಬಂತೆ ಅನೇಕರು ನಡ್ಕೊಂಡ್ರು. ನಿಜವಾಗಿ ಇದರ ಅಡ್ಡ ಪರಿಣಾಮ ಮುಸ್ಲಿಮರಿಗಿಂತಲೂ ಹೆಚ್ಚು ಇತರರಿಗೆ ಆಗುತ್ತೆ ಎಂದು ಆಗ ಅನೇಕರು ಹೇಳಿದರು. ಆದರೆ ಕೇಳಿಸಿಕೊಳ್ಳುವ ತಾಳ್ಮೆ ಯಾರಿಗೂ ಇರಲಿಲ್ಲ. ಮುಸ್ಲಿಮರು ಬೆಳಗಿನ ಅಜಾನನ್ನು ಮೈಕಲ್ಲಿ ಕೊಡುವುದನ್ನೇ ನಿಲ್ಲಿಸಿದರು. ಇದೀಗ ಅದರ ಅಡ್ಡ ಪರಿಣಾಮಗಳು ಗೋಚರಿಸ್ತಾ ಇವೆ. ಮುಖ್ಯವಾಗಿ ಯಕ್ಷಗಾನ, ನಾಟಕ, ಜಾತ್ರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೇಲೆ ಈ ನಿಷೇಧ ದೊಡ್ಡ ಹೊಡೆತ ನೀಡಿದೆ.
Bangalore ಇನ ಮಿಲಾದ್ ಕಾರ್ಯಕ್ರಮಕ್ಕೆ ಉಂಟಾದ ವಿರೋಧಕ್ಕೂ ಇಂಥದ್ದೇ ಪೈಪೋಟಿ ಕಾರಣ ಎಂದೇ ಅನಿಸುತ್ತೆ. ನಿಜವಾಗಿ ಇರಾಕ್, ಸೌದಿ ಅರೇಬಿಯಾ ಅಥವಾ ಯಮನ್ನ ಅತಿಥಿಗಳು ಮಿಲಾದ್ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಯಾರಿಗೂ ತೊಂದರೆ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಆ ಕಾರ್ಯಕ್ರಮ ಮುಸ್ಲಿಮರದ್ದು. ಈ ಅತಿಥಿಗಳು ಮುಸ್ಲಿಮರನ್ನು ಉದ್ದೇಶಿಸಿ ಮಾತಾಡಿದ್ರೆ ಮತಪ್ರಚಾರ ಮಾಡಿದಂತೆ ಆಗುವುದೂ ಇಲ್ಲ. ಕಾರ್ಯಕ್ರಮಕ್ಕೆ ಒಂದಷ್ಟು ಮೆರುಗು ನೀಡುವುದಕ್ಕಾಗಿ ಹೀಗೆ ವಿದೇಶಿ ಅತಿಥಿಗಳನ್ನು ಆಹ್ವಾನಿಸಲಾಗಿದೆ ಅನ್ನುವುದು ಮೇಲ್ನೋಟಕ್ಕೆ ಗೊತ್ತಾಗತ್ತೆ. ಆದರೆ ಮೈಕ್ ವಿಷಯದಲ್ಲಿ ಮುಸ್ಲಿಮರನ್ನು ಹೇಗೆ ಟಾರ್ಗೆಟ್ ಮಾಡಲಾಯಿತೋ ಅದೇ ರೀತಿಯಲ್ಲಿ ಈ ವಿಷಯದಲ್ಲೂ ಟಾರ್ಗೆಟ್ ಮಾಡಿರುವ ಹಾಗಿದೆ. ಪ್ರಶ್ನಿಸಿದರೆ ನಿಯಮಾವಳಿಯನ್ನು ತೋರಿಸಲಾಗತ್ತೆ. ಮೈಕ್ ವಿಷಯದಲ್ಲೂ ಆದದ್ದು ಹೀಗೆಯೇ. ಸುಪ್ರೀಂ ಕೋರ್ಟ್ನ ತೀರ್ಪನ್ನು ತೋರಿಸಿ ಪ್ರಶ್ನಿಸುವವರ ಬಾಯಿ ಮುಚ್ಚಿಸಲಾಯಿತು. ಅಂತಿಮವಾಗಿ ಕಾನೂನು ಜಾರಿಗೊಳಿಸಬೇಕೆಂದು ಆಗ್ರಹಿಸಿದವರೇ ಸಮಸ್ಯೆಗೆ ಸಿಲುಕಿಕೊಂಡರು. ನಿಜ ಏನಂದ್ರೆ ಸಮಸ್ಯೆ ಕಾನೂನಿನದಲ್ಲ, ನಿಯಮಾವಳಿಗಳದ್ದೂ ಅಲ್ಲ, ನಮ್ಮ ನಮ್ಮ ಮನಸ್ಥಿತಿಯೇ ಅತಿದೊಡ್ಡ ಸಮಸ್ಯೆ. ಪ್ರತಿಯೊಂದನ್ನು ರಾಜಕೀಯದವರ ದೃಷ್ಟಿಯಿಂದ ನೋಡುವುದನ್ನು ಹಿಂದೂ ಮುಸ್ಲಿಂ ಇಬ್ಬರು ನಿಲ್ಲಿಸಬೇಕು. ಮೈಕ್ ವಿಷಯದಲ್ಲೂ ಆದದ್ದು ಇದುವೇ. ಹಿಂದೂಗಳಿಗೆ ಇದರಿಂದ ಸಮಸ್ಯೆಯೇ ಇರಲಿಲ್ಲ, ಮುಸ್ಲಿಮರಿಗೂ ಸಮಸ್ಯೆ ಇರಲಿಲ್ಲ. ಆದರೆ ರಾಜಕೀಯದವರಿಗೆ ಅದು ದೊಡ್ಡ ಸಮಸ್ಯೆ ಆಗಬೇಕಿತ್ತು. ಆದರೆ ಅವರ ಅಗತ್ಯವನ್ನು ಹಿಂದೂ ಸಮುದಾಯದ ಅಗತ್ಯದಂತೆ ಬಿಂಬಿಸಿದರು. ಮುಸ್ಲಿಮರನ್ನು ಕಟಕಟೆಯಲ್ಲಿ ನಿಲ್ಲಿಸಿದರು. ಮಸೀದಿಯ ತುದಿಯಲ್ಲಿರುವ ಮೈಕನ್ನು ಅಪರಾಧಿಯಂತೆ ಬಿಂಬಿಸಿದರು. ಅದರ ಅಂತಿಮ ಫಲಿತಾಂಶ ಏನಾಯಿತು ಅನ್ನೋದು ಎಲ್ರಿಗೂ ಗೊತ್ತು. ಈ ಮಿಲಾದ್ ಪ್ರಕರಣದ ವಿಷಯವೂ ಅಷ್ಟೇ. ವಿದೇಶಿ ಅತಿಥಿಗಳು ಬರುವುದರಿಂದ ತೊಂದರೆ ಯಾರಿಗೂ ಇಲ್ಲ. ಅವರು ಮತಪ್ರಚಾರ ಮಾಡುವುದೂ ಇಲ್ಲ. ಆ ಸಭೆಯಲ್ಲಿ ಮುಸ್ಲಿಮರ ಹೊರತು ಇತರರು ಸೇರುವುದೂ ಇಲ್ಲ. ಆದರೆ ನಿಯಮಾವಳಿಯನ್ನ ತೋರಿಸಿ ಅದನ್ನೇ ಒಂದು ಇಶ್ಯೂ ಮಾಡಿದ್ರು. bjp ರಂಗಕ್ಕೆ ಎಳೆಯಿತು. ನ್ಯಾಯವಾದಿಯೊಬ್ಬರು ದೂರು ಸಲ್ಲಿಸಿದ್ರು. ಅಂತಿಮವಾಗಿ ನಿಯಮಾವಳಿ ಏನು ಹೇಳುತ್ತೋ ಹಾಗೆಯೇ ನಡೆಯುವುದಕ್ಕೆ ಸರ್ಕಾರ ಆದೇಶ ಹೊರಡಿಸಿತು.
ನೋಡ್ರಿ, ಯಾರೇ ವಿದೇಶದಿಂದ ಬಂದು ಭಾರತದಲ್ಲಿ ಧರ್ಮ ಪ್ರಸಾರ ಮಾಡೋದಾಗಲಿ, ಶಾಂತಿ ಸಭೆ, ಇರಾನದವ್ರು ಏನು ನಮ್ಗೆ ಶಾಂತಿ ಹೇಳ್ತಾರೆ, ತುರ್ಕಸ್ತಾನದವ್ರು ಏನು ನಮ್ಗೆ ಶಾಂತಿ ಹೇಳ್ತಾರೆ? ಆ ದೇಶದಲ್ಲೇ ಶಾಂತಿ ಇಲ್ಲ. ಆ ದೇಶದಲ್ಲಿರುವಂಥ ಅಲ್ಲಿರುವಂಥ ಶಿಯಾ ಸುನ್ನಿಗಳಲ್ಲೇ ಸಾಕಷ್ಟು.
ಈ ರೀತಿ ನಿಮ್ಗೆ ಯಾವುದೋ ವಿದೇಶದ ವ್ಯಕ್ತಿಗಳು ಬಂದು ಇಲ್ಲಿ ಬಂದು ಭಾಷಣ ಮಾಡುವಂಥದ್ದು ಸರಿದೂಗಲ್ಲ, ಯಾವ ಕಾನೂನಲ್ಲಿ ಅವಕಾಶ ಇಲ್ಲ, ಅದು ಮಾಡಿಕೊಡ್ಬೇಡಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಇಂಥ ಏನೇ ಪ್ರಯತ್ನ ಮಾಡಿದ್ರು ನಾವು ಖಂಡಿತ ಬಿಡೋಲ್ಲ ಅಂತನೂ.
ಸದ್ಯದ ಅಗತ್ಯ ಏನಂದ್ರೆ ಧರ್ಮವನ್ನು ರಾಜಕೀಯಕ್ಕಾಗಿ ದುರುಪಯೋಗಿಸುವವರಿಂದ ಹಿಂದೂ ಮತ್ತು ಮುಸ್ಲಿಮರು ದೂರ ನಿಲ್ಲಬೇಕು. ತಮ್ಮ ನಡುವೆ ಸಮಸ್ಯೆ ಇದ್ರೆ ಎರಡೂ ಧರ್ಮದ ಧಾರ್ಮಿಕ ಮುಖಂಡರು ಒಟ್ಟು ಸೇರಿ ಅದನ್ನು ಬಗೆಹರಿಸಬೇಕು. ಆಗ ಮೈಕು ಸಮಸ್ಯೆಯಾಗಲ್ಲ, ಮಿಲಾದ್ ಕಾರ್ಯಕ್ರಮವೂ ಸಮಸ್ಯೆಯಾಗಲ್ಲ ಅಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.